Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ನಮ್ಮ ಮನೆಯಿಂದ ಡೈಲಿ ರುಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಅಷ್ಟೇ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಎಲ್ಲ ಕ್ಲೀನ್ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಸೊ ಮನೆಗೆ ಹೊರಡ್ತಾ ಇದ್ದೀನಿ. ಹಾಗೆ ಟೆರೆಸ್ಗೆ ಈ ಪೂಜೆದೆಲ್ಲನೂ ನಾನು ಆಲ್ರೆಡಿ ಬ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಮತ್ತು ಇವತ್ತು ಆ ಬ್ಲಾಗ್ಸ್ನ ಏನು ಮಾಡಿ ಮತ್ತು ಇವತ್ತಿನ ಡೈಲಿ ರುಟೀನ್ ನಮ್ಮ ಮನೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂಥೇಳಿ ಇವತ್ತು ನಮ್ಮ ಮನೆಯಿಂದನೇ ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ ಇವಾಗ ಟೆರೆಸ್ಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಹೋಗೋಣ ಮನೆಗೆ ಹೋದ್ಮೇಲೆ. ಸೊ ಅಲ್ಲಿ ನಮ್ಮ ಮನೆಯವರು ಅಡುಗೆ ಎಲ್ಲ ಮಾಡಿರ್ತಾರೆ ಇವತ್ತು. ಸೊ ಮಕ್ಕಳೆಲ್ಲ ಇವಾಗ ರಜೆ ಇದೆ ಅಲ್ವಾ, ಸೊ ನಮ್ಮ ಮಗಳು ಅಂಜಲಿ ಮತ್ತು ಅಣ್ಣನ ಮಗಳು ಇಬ್ಬರು ಸೇರ್ಕೊಂಡು ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿದ್ದಾರೆ. ನನಗೇನು ಕೆಲಸ ಇಲ್ಲ, ಹಾಗಾಗಿ ಇಲ್ಲಿ ಬಂದು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಮೇಲೆ ಟೆರೆಸ್ಗೆ ಹೋಗಿ ನೀರು ಹಾಕಿಬಿಟ್ಟು ಮತ್ತೆ ಮನೆಗೆ ಹೋಗಿ ಏನು ಅಡುಗೆ ಮಾಡಿದ್ದಾರೆ ಸೊ ನೋಡಿಕೊಂಡು ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಮತ್ತು ಈ ಬ್ಲಾಗ್ಸನ್ನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಡೈಲಿ ಬ್ಲಾಗ್ಸ್ ಎಲ್ಲ ನೋಡ್ತಾ ಇರಿ. ಸೊ ವಿಡಿಯೋ ಹೇಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಮ್ಮ ಮನೆಯಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲ ಕೆಲಸನ ಮುಗಿಸ್ಕೊಂಡೆ, ಎಲ್ಲ ಕೆಲಸ ಮುಗಿಸಿ ಇವಾಗ ಟೆರೆಸ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಹಾಗೆ ಹೋಗೋಣ, ಬಾಗ್ಲಾಕ್ಬಿಟ್ಟು ಹೋಗ್ಬಿಡೋಣ ಅಂತೇಳಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದಾಯಿತು. ಪೂಜೆದು ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಟೆರೆಸ್ಗೆ ಹೋದ್ಮೇಲೆ ಅಲ್ಲಿ ಬ್ಲಾಗ್ಸ್ ಕೂಡ ಮಾಡಿಕೊಂಡು ಮತ್ತೆ ಹಾಗೆ ಗಿಡಕ್ಕೆಲ್ಲ ಒಣಗಿದೆಯೋ ಏನೋ ಗೊತ್ತಿಲ್ಲ, ಒಂದು ವಾರ ಆಯಿತು ನಾನು ಗಿಡಕ್ಕೆ ನೀರು ಹಾಕಿ, ಎಲ್ಲ ನೀರು ಹಾಕಿಬಿಟ್ಟು ಹೋಗೋಣ. ನೋಡಿ ಇದೆಲ್ಲ ನಾನು ಆ ಭತ್ತದ್ದು ಇತ್ತಿಲ್ವಾ ತೋರಣ, ಸೊ ಅದನ್ನು ಆಚೆ ಹಾಕಿಲ್ಲ. ಇನ್ನೊಂದು ಸ್ವಲ್ಪ ಮನೆ ಒಂಚೂರು ಹೈಟಲ್ಲಿ ಗೋಡೆ ಎಲ್ಲ ಕಟ್ಟಿದ ಮೇಲೆ ಹಾಕ್ತೀನಿ. ಇವಾಗೆಲ್ಲ ಧೂಳಿಗೆಲ್ಲ ತುಂಬಾ ಗಲೀಜಾಗ್ಬಿಡುತ್ತೆ. ಮನೆ ಕಟ್ಬಿಟ್ರೆ ಅಡ್ಡ ಇರುತ್ತೆ, ಅಷ್ಟು ಧೂಳು ಬರೋದಿಲ್ಲ. ಹಾಗಾಗಿ ಆಚೆ ಹಾಕೋಣ ಅಂತ ಇಲ್ಲೇ ನೋಡಿ ಕಿಚನ್ ಹತ್ರ ಹಾಕಿದ್ದೀನಿ, ಈ ಥರ ಇದೆ. ಸೊ ಬನ್ನಿ ಇವಾಗ ಮತ್ತೆ ನಾನು ಟೇಲ್ಸ್ಗೆ ಹೋದ್ಮೇಲೆ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬಾ ಚೇತು ಹೋಗೋಣ.
ಗಾಲಿ ಅಲ್ಲ ಪ್ರಾಣಿ.
ಇಲ್ಲಿ ಚೇತನ್ ಮಲ್ಕೊಂಡು ಫೋನ್ ನೋಡ್ತಾವನೆ, ನಾನು ಕೆಲಸ ಮುಗಿಸೋ ಅಷ್ಟರಲ್ಲಿ.
ಪೀಸನ್ನ ನಿಂಗೆ.
ಸೊ ಬನ್ನಿ ಹೋಗೋಣ. ಹಾಗೇನೆ ಸ್ವಲ್ಪ ಮಣಿ ಪ್ಯಾಂಟ್ಗೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ. ನೀರು ಹಾಕೋದು ಮರ್ತಿದ್ದೆ ನಾನು. ಮಣಿ ಪ್ಯಾಂಟ್ಗೆ ನೀರು ಹಾಕೋಣ. ಸೊ ಈ ಮಣ್ಣಿನ ಪಾಟಲ್ಲಿ ಬೇಗ ಡ್ರೈ ಆಗಿಬಿಡುತ್ತೆ ನೀರು. ನೋಡಿ ಎಷ್ಟು ನೀರು ಖಾಲಿಯಾಗಿದೆ. ಇನ್ನು ಗ್ಲಾಸ್ ಬಾಟ್ಲಲ್ಲಂತೂ ಹಾಗೆ ಇದೆ, ನೀರು ಖಾಲಿಯಾಗಿಲ್ಲ. ಸೊ ಅಂಗಡಿಯಲ್ಲೂ ಕೂಡ ಮಣಿ ಪ್ಯಾಂಟ್ ಇದೆ, ಜಾಸ್ತಿ ಇದೆ. ಅಲ್ಲಿಂದ ತಂದು ಇಲ್ಲಿ ಹಾಕ್ತೀನಿ. ನೆಕ್ಸ್ಟು ನಾಳೆ ನಾವು ಬಂದರೆ ಈ ಕಡೆ, ಇನ್ನು ನಾಳೆ ಕೂಡ ಬರ್ಬೇಕು ಪೂಜೆ ಮಾಡೋಕ್ಕೆ. ಬಂದಾಗ ಇಲ್ಲಿ ಕೂಡ ಮಣಿ ಪ್ಯಾಂಟ್ ಎತ್ಕೊಂಬಂದು ಹಾಕ್ತೀನಿ. ಕರ್ಬೇವು ಕೂಡ ಗಿಡ ಕೂಡ ಇತ್ತು. ಸೊ ಅಲ್ಲಿ ಅಂಗಡಿ ಹತ್ರ ಬರೋರ ಹತ್ರ ಮೊಳಕೆ ಅಂದರೆ ಎಲ್ಲ ಮೊಳಕೆ ಜಾಸ್ತಿ ಇತ್ತು ಹಂಗಂತೇಳಿ ನಮ್ಮ ಮನೆಯವ್ರು ಇಸ್ಕೊಂಡಿದ್ರು, ಅದನ್ನು ಅಲ್ಲೇ ಮರ್ತು ಬಂದೆ. ಸೊ ನಾಳೆ ಬಂದು ಹಾಕೋಣ, ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ನಾಳೆ ಬಂದು ಹಾಕೋಣ ಅಂತೇಳಿ ಅಲ್ಲೇ ಮರ್ತು ಬಂದೆ ನಾನು. ನೆನಪಿದ್ದಿದ್ರೆ ತಗೊಂಬಂದು ಪಾಟಲ್ಲಿ ಹಾಕ್ಬಿಡ್ತಾ ಇದ್ದೆ, ಹೆಂಗೋ ಮಣ್ಣಿತ್ತು. ಸೊ ಬನ್ನಿ ನಾಳೆ ಹಾಕೋಣ ಈ ಕರಿಬೇವಿನ ಗಿಡ. ಸೊ ಇವಾಗ ಟೆರೆಸ್ಗೆ ಹೋಗಿ ಮನೆಗೆ ಹೋಗೋಣ ಹಂಗೇನೆಲ್ಲ. ಮತ್ತು ಇವಾಗ ನಾನು ನನ್ನ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಈ ನಡುವೆ ಮಳೆಗಳು ಬೀಳ್ತಾ ಇಲ್ವಲ್ಲ, ಹಾಗಾಗಿ 2-3 ದಿವ್ಸಕ್ಕೆ ಒಂದ್ಸರಿ ಬಂದು ನೀರನ್ನ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಹಾಕೇ ಇಲ್ಲ, ಒಂದು ವಾರ ಆಯಿತು, ಎಲ್ಲ ಗಿಡಗಳು ಒಣಗಿಬಿಟ್ಟಿದೆ. ಇನ್ನು ಬಂದು 2 ದಿವ್ಸಕ್ಕೆ ಒಂದ್ಸರಿ ನೀರು ಹಾಕ್ಬಿಟ್ಟು ಹೋಗಬೇಕು, ಇಲ್ಲಾಂದರೆ ಯಾವುದಾನ ಒಂದು ಕವರಲ್ಲಿ ನೀರು ಹಾಕಿಬಿಟ್ಟು ಸೊ ಗಿಡಕ್ಕೆ ಬುಡಕ್ಕಿದ್ರೆ ಒಂದೊಂದೇ ಡ್ರಾಪ್ಸ್ ಅಂದರೆ ಹೋಲ್ ಮಾಡಿಬಿಟ್ಟು ಹೋದರೂ ಕೂಡ ಗಿಡಗಳು ಒಣಗೋದಿಲ್ಲ. ಸೊ ಯಾಕಂದರೆ ಡೈಲಿ ಬರೋಕ್ಕಾಗಲ್ಲ ಇಲ್ಲಿ ನಾನು, ಹಾಗಾಗಿ ನಾನು 2 ದಿವ್ಸಕ್ಕೆ ಒಂದ್ಸರಿ ಬರೋಣ ಅಂದ್ಕೊಂಡು ಇವಾಗ ಸಿಂಪಲಾಗಿ ಈ ರೀತಿಯಾಗಿ ನೀಟಾಗಿ ನೀರು ಹಾಕಿ ಹೋಗ್ತಾ ಇದ್ದೀನಿ. ನಾಳೆ ಬಂದು ಕರಿಬೇವಿನ ಗಿಡ ಇದೆ, ಕರಿಬೇವಿನ ಗಿಡ ತಂದು ಇದರಲ್ಲಿ ಪಾಟಲ್ಲೇ ನೆಟ್ಟು ಹೋಗ್ತೀನಿ. ಹಾಗಾಗಿ ಇವತ್ತು ಹಾಗೆಯೇ ನೀರು ಹಾಕಿಬಿಟ್ಟು ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆಯಲ್ಲೂ ಕೂಡ ಪೂಜೆ ಮುಗಿಸ್ದೆ, ಇಲ್ಲಿ ಅಣ್ಣನ ಮನೆಯಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಇವತ್ತು ನೈಟ್ಗೆ ನಮ್ಮ ಮನೆಯವರು ಬಂಗಡೆ ಮೀನ್ದು ಸಾಂಬಾರು ಮಾಡಿದರು. ಸೊ ನೋಡ್ಬೋದು, ಸಾಂಬಾರು ಮಾಡಿ ರೈಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟವ್ರೆ ನಮ್ಮ ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ. ಮತ್ತೆ ನಿನ್ನೆಯಿಂದ ಇವತ್ತು ಮತ್ತೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಹೇರ್ ಪ್ಯಾಕ್ ಅಪ್ಲೈ ಮಾಡೋಣ ಅಂತ ಹೋದ ಬ್ಲಾಗಲ್ಲೇ ಹೇಳಿದ್ದೆ. ಸೊ ನಾನು ಪ್ರತಿ ಸಲ ತೋರಿಸ್ತಾ ಇರ್ತೀನಲ್ವ, ಸೊ ಹಾಗಾಗಿ ಇವತ್ತೇನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಸೊ ನೆನೆಸಿ ಆಲ್ರೆಡಿ ರೆಡಿ ಇಟ್ಟಿದ್ದೀನಿ. ಸೊ ಆಮೇಲೆ ಹಾಗೇನೆ ಅಪ್ಲೈ ಮಾಡ್ಕೋಬೇಕು. ನಿನ್ನೆ ಎಲ್ಲ ಹೇರ್ ಎಲ್ಲ ವಾಶ್ ಮಾಡಿದ್ದೀನಿ. ಅಪ್ಲೈ ಮಾಡಿಕೊಂಡು ಮತ್ತು ಈ ಬ್ಲಾಗ್ಸನ್ನು ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸನ್ನು ನೋಡ್ತಾ ಇರಿ. ಇಲ್ಲಿ ಮೆಹಂದಿ ಎಲ್ಲ ನೆನೆಸಿ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಏನೋ ಆಯಿತು ನೆನೆಸಿ. ಆಮೇಲೆ ಹಿಂಗೆ ಅಪ್ಲೈ ಮಾಡ್ತೀನಿ. ಇನ್ನೂ ಚೆನ್ನಾಗಿ ನೆನಿಬೇಕು. ಇನ್ನು 1 ಅವರ್ ನೆನೆಸಿ ಆದಮೇಲೆ ನಾನು ಹೇರ್ಗೆ ಅಪ್ಲೈ ಮಾಡಿಕೊಂಡು ಸಂಜೆ ಹೋಗಿ ವಾಶ್ ಮಾಡ್ಕೊಳ್ಳೋದು. ಮತ್ತು ಈ ಬ್ಲಾಗ್ಸನ್ನ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಕಸ್ಟಮರ್ ಇಲ್ಲದೆ ಇರೋಂಥ ಟೈಮಲ್ಲಿ ಖಾಲಿಯಾಗಿರೋಂಥ ಬಿಸ್ಕೆಟ್ಗಳೆಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇನ್ನು ಖಾಲಿ ಬಾಕ್ಸ್ ಎಲ್ಲನೂ ಆಚೆ ಹಾಕ್ತೀನಿ. ಸೊ ಈ ಅಣ್ಣವ್ರು ಬಂದು ಡೈಲಿ ಎತ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಅವ್ರು ಬಾಕ್ಸ್ ಎಲ್ಲ ಎತ್ತಿ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಒಳಗಡೆಯಿಂದ ನೀಟಾಗಿ ಎಲ್ಲ ಕಸ ಗುಡಿಸಿ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈ ಥರ ಇರುತ್ತೆ ಡೈಲಿ ಅಂಗಡಿ ಕೆಲಸ. ಸಂಜೆ ಇವಾಗ ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಹೇರ್ ಪ್ಯಾಕ್ನ ಅಪ್ಲೈ ಮಾಡಿದ್ದೆ. ಇವತ್ತು ಸ್ವಲ್ಪ ಬೇಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. 5 ಗಂಟೆಗೆ ಅಪ್ಲೈ ಮಾಡಿದ್ದೆ. ಮಧ್ಯಾಹ್ನ ಒಂದು ಅರ್ಧ ಗಂಟೆ ಮಲಗಿ ಎದ್ದು ಹಾಗೆ ಇವಾಗ 7 ಗಂಟೆ ಆಗಿದೆ. ವಾಶ್ ಮಾಡಿಬಿಟ್ಟು ಇವಾಗ ಸ್ನಾನ ಮುಗಿಸಿ ನಮ್ಮನೆಗೆ ಹೋಗಿ ಪೂಜೆ ಮಾಡಿಬಿಟ್ಟು ದೀಪ ಹಚ್ಚಿ ಬರ್ತೀನಿ. ಸೊ ಇವತ್ತು ಹಬ್ಬ ಅಲ್ವಾ, ಸೊ ದಸರಾ ಹಬ್ಬ, ಹಾಗಾಗಿ ಹೋಗಿ ಪೂಜೆ ಮಾಡಿಬಿಟ್ಟು ಹಾಗೆ ಮಣಿ ಪ್ಯಾಂಟ್ ಅಂಗಡಿಯಲ್ಲಿ ಇರೋದನ್ನ ಎತ್ಕೊಂಡ್ಬಂದಿದ್ದೀನಿ. ಮತ್ತು ಕರಿಬೇವು ಗಿಡನೂ ಇದೆ, ಸೊ ಅದನ್ನು ಎಲ್ಲ ಹೋಗಿ ಹಾಕ್ಬಿಟ್ಟು ಬರೋಣ ಅಂತೇಳಿ. ಸೊ ಇವಾಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ. ಫಸ್ಟು ಸ್ನಾನ ಮುಗಿಸಿ ಪೂಜೆ ಮುಗಿಸಿ ಆಮೇಲೆ ಹೋಗೋಣ ಅಂತೇಳಿ. ಜಾಸ್ತಿ ತರಕಾರಿ ಹಾಕಿ ಪಲಾವ್ ಮಾಡೋಣ ಅಂತೇಳಿ ಇವತ್ತು ಅಂಗಡಿಯಿಂದ ಬರ್ತಾನೆ ಇಲ್ಲಿ ಗೋಬಿ ಮತ್ತು ತರಕಾರಿ ಎಲ್ಲ ತಂದಿದ್ದೀವಿ. ಸೊ ವಿಡಿಯೋ ಕೊನೆಯಲ್ಲಿ ನಾನು ಯಾವ ರೀತಿ ಪಲಾವ್ ಮಾಡ್ಕೋತೀನಿ ಅಂತೇಳಿ ತೋರಿಸ್ಕೊಡ್ತೀನಿ. ಏನು ನೋಡಿ, ಏನು ನೋಡಿ, ಆಯಿತು ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತೇಳಿ. ಹಾಗೆ ಕರ್ಬೇವಿನ ಗಿಡ ತೊಗೊಂಡು ಹೋಗ್ತಾ ಇದ್ದೀನಿ, ಅಲ್ಲಿ ಹಾಕ್ಬಿಟ್ಟು ಬರೋಣ ಬನ್ನಿ. ಮನೆ ಕಟ್ತಾ ಇರೋದಕ್ಕೆ ನೀರು ಹಾಕೋರೇನೋ, ಎಲ್ಲ ಬಾಗಿಲಿಗೆಲ್ಲ ನೀರು ಎರಚಿ ನೋಡಿ ರಂಗೋಲಿ ಎಲ್ಲ ಹೊಟ್ಟೋಗಿದೆ. ಪೂರ್ತಿ ನೀರು ಹಾಕವ್ರೆ, ಸೈಡ್ಗೆ ಇಲ್ಲಿ ಮಣ್ಣು ಹಾಕಿ ಗೋಡೆಗೆಲ್ಲ ನೀರು ಹಾಕವ್ರೆ. ಇಲ್ಲಿ ರಂಗೋಲಿ ಎಲ್ಲನೂ ಅಳ್ಸಾಕ್ಬಿಟ್ಟವ್ರೆ ಪೂರ್ತಿ. ನಿನ್ನೆ ಎಷ್ಟು ಕ್ಲೀನ್ ಮಾಡಿಬಿಟ್ಟು ಹೋಗಿ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಹೋಗಿದ್ದೆ ನಾನು ಆ ಮನೆ. ಅದಕ್ಕೋಸ್ಕರನೇ ರಂಗೋಲಿ ಎಲ್ಲ ಹಾಕ್ತಾ ಇರಲಿಲ್ಲ, ಅದಕ್ಕೋಸ್ಕರನೇ ನಾನು ರಂಗೋಲಿ ಅದೆಲ್ಲ ಹಾಕ್ತಾನೆ ಇರಲಿಲ್ಲ. ಸೊ ಮತ್ತೆ ಇವತ್ತು ರಂಗೋಲಿ ಏನು ಹಾಕಲ್ಲ, ಯಾಕಂದರೆ ಅವರು ಮನೆ ಕಟ್ತಾ ಇರೋದ್ರಿಂದ. ಸೊ ನೀರೆಲ್ಲ ಹಾಕ್ತಾ ಇರ್ತಾರೆ ಗೋಡೆಗೆ, ಮತ್ತೆ ಹೋಗ್ಬಿಡತ್ತೆ. ಸೊ ಎಷ್ಟು ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ ನಿನ್ನೆ ನಾನು ಎಷ್ಟೊತ್ತವರೆಗೂ ಬಂದು. ಸೊ ಎಲ್ಲ ಪೂರ್ತಿಯಾಗಿ ನೀರು ಹಾಕಿ ಹೊರ್ಟೋಗಿದೆ. ಸೊ ಬನ್ನಿ ಇವಾಗ ಪೂಜೆ ದೀಪ ನಿನ್ನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೇನಲ್ಲ, ಇವಾಗ ಬೇಗ ಬೇಗನೆ ಪೂಜೆ ಮಾಡಿಬಿಟ್ಟು ಮತ್ತೆ ಅಡುಗೆ ಮಾಡಿಲ್ಲ. ಸೊ ಮನೆಗೆ ಹೋಗಿ ಮತ್ತೆ ನಾನು ಅಡುಗೆ ಮಾಡ್ಕೊಳ್ಬೇಕು, ತುಂಬಾ ಕೆಲಸ ಇದೆ. ಬೇಗನೆ ಬಂದ್ವಿ ಇವತ್ತು ಅಂಗಡಿ ಕ್ಲೋಸ್ ಮಾಡಿಕೊಂಡು. ಹೇರ್ ಪ್ಯಾಕ್ ಎಲ್ಲ ನೀಟಾಗಿ ವಾಶ್ ಮಾಡಿ ಅಲ್ಲಿ ಅಣ್ಣನ ಮನೇಲಿ ಕೂಡ ಪೂಜೆ ಮಾಡಿಬಿಟ್ಟು ಬಂದೆ. ಸರಿ, ಪೂಜೆ ಮಾಡಿಬಿಟ್ಟು ಹೋಗೋಣ, ಪೂಜೆ ಮಾಡಿಬಿಟ್ಟು ಹೋಗೋಣ. ಇವಾಗ ಕರಿಬೇವು ಗಿಡ ಮತ್ತು ಅಂಗಡೀಲಿ ಇಟ್ಟಿರೋಂಥ ಮನಿ ಪ್ಯಾಂಟು. ಸೊ ಮನಿ ಪ್ಯಾಂಟ್ನ ಇಲ್ಲೇ ಇಟ್ಬಿಟ್ಟು ಬಾಟ್ಲಲ್ಲಿ ಹಾಕಿ ಹೋಗ್ತೀನಿ. ಕರಿಬೇವಿನ ಗಿಡ ಏನಿದೆ ಮೇಲೆ ಪಾಟಲ್ಲಿ ಹಾಕ್ಬಿಟ್ಟು ಹೋಗ್ತೀನಿ ಇವಾಗ. ಸೊ ಬೇರೆಲ್ಲ ಚೆನ್ನಾಗಿ ಬಂದಿದೆ ಇದು. ನೀರಲ್ಲಿ ಹಂಗೆ ಇಟ್ಟಿದ್ದೆ, ಒಂದು 3-4 ದಿವಸ ಹಂಗೆ ಇಟ್ಟಿದ್ದೀನಿ, ಹಾಕೇ ಇರಲಿಲ್ಲ. ಮತ್ತು ಎಲೆಗಳೆಲ್ಲ ಉದ್ರೋಕೆ ಮುಂಚೆ ನಾವು ಪಾಟಲ್ಲಿ ಹಾಕ್ಕೊಂಡ್ಬಿಡ್ಬೇಕು. ಸೊ ಬರತ್ತಾ ಇಲ್ಲ ಗೊತ್ತಿಲ್ಲ, ಬೇರು ಮಾತ್ರ ತುಂಬಾ ಚೆನ್ನಾಗಿದೆ ಗಿಡಕ್ಕೆ. ಇದ್ದರೆ ಬರುತ್ತೆ, ಹಾಗಾಗಿ ನಾನು ಬೇರೆ ಇರೋದನ್ನೇ ಸೊ ನಮ್ಮ ಮನೆಯವ್ರು ಇಸ್ಕೊಂಡಿದ್ರು. ಸೊ ಇವಾಗ ಪಾಟಲ್ಲಿ ಹಾಕ್ಬಿಟ್ಟು ಹೋಗೋಣ ಬನ್ನಿ, ಬೇಗ ಬೇಗನೆ ಪೂಜೆ ಮುಗಿಸ್ಬಿಡ್ತೀನಿ. ಫ್ರೆಂಡ್ಸ್, ಪೂಜೆ ಕೂಡ ಆಯಿತು ನೋಡ್ಬೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು, ಇವಾಗ ಮನೆಗೆ ಹೋಗೋಣ. ಸೊ ಮನೆಗೆ ಅಂದರೆ ಟೆರೆಸ್ಗೆ ಹೋಗಿ ಫಸ್ಟು ಕರ್ಬೇವಿನ ಗಿಡ ಹಾಕ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಬನ್ನಿ. ಸಿಂಪಲ್ ಆಗಿ ಒಂದೊಂದು ಹೂವನ ಇಟ್ಟು ಪೂಜೆನ ಮಾಡಿದ್ದೀನಿ. ಸೊ ನಿನ್ನೆ ಕೂಡ ಹಂಗೆ ಸಿಂಪಲ್ ಆಗಿ ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿದ್ದೆ. ಸೊ ಇವತ್ತು ಸೇಮ್ ಅದೇ ರೀತಿಯಲ್ಲಿ ಪೂಜೆನ ಮುಗಿಸ್ಕೊಂಡೆ. ಇಲ್ಲಿ ಇಟ್ಟಿದ್ದೀನಿ ನಾನು ಗ್ಲಾಸ್ ಬಾಟ್ಲಲ್ಲಿ ಹಾಕಿ. ಸೊ ಗ್ಲಾಸ್ ಬಾಟ್ಲಲ್ಲಿ ಇಲ್ಲಿ ಮೇಲೆ ಹಾಕಿದ್ರೆ ಜಾಗ ಇಲ್ಲ ಬೆಳೆಯೋದಕ್ಕೆ ಸರಿಯಾಗಿ, ಹಾಗಾಗಿ ಇಲ್ಲೇ ಕೆಳಗಡೆ ಇಟ್ಟಿದ್ದೀನಿ. ಸ್ವಲ್ಪ ಬಂದ ಮೇಲೆ ನಾವು ಬೇರೆ ಕಡೆ ಎಲ್ಲನ ಜಾಗ ಶಿಫ್ಟ್ ಮಾಡಿದ್ರೆ ಆಗುತ್ತೆ. ಮತ್ತು ಇವಾಗ ಮನೆಗೆ ಹೋದ್ಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಬಾ ಚೇತು ಹೋಗೋಣ. ಇಲ್ಲಿ ಚೇತನ್ ನಾನಿಬ್ಬರು ಬಂದಿದ್ದೀವಿ. ಈ ಪಾಟಲ್ಲಿ ಹಾಕ್ತಾಯಿದ್ದೀನಿ ನಾನು. ಕರಿಬೇವಿನ ಗಿಡ ಇಲ್ಲಿ ಹಾಕೋಣ ನೋಡಿ, ಬೇರೆಲ್ಲ ಇದೆ, ಫುಲ್ ಬೇರಿದೆ, ಇಲ್ಲಿ ಹಾಕ್ಬಿಡೋಣ. ಒಂದು ಸ್ವಲ್ಪ ಹೋಲ್ ಮಾಡೋಣ. ಇದ್ರಲ್ಲಿ ಗೊಬ್ಬರ ಎಲ್ಲ ಇದೆ, ಅದಕ್ಕೋಸ್ಕರ ಇದ್ರಲ್ಲಿ ಹಾಕ್ತಾಯಿದ್ದೀನಿ ಈ ಪಾಟಲ್ಲಿ. ಮತ್ತು ಮಣ್ಣು ಕೂಡ ಹೊಸದಿದು, ರೆಡ್ ಮಣ್ಣು. ಓಕೆ, ಇಷ್ಟು ಆಳ ತೆಗೆದು ನೋಡಿ ಇಲ್ಲಿ ನೆಡ್ತಾ ಇದ್ದೀನಿ. ಬೇರೆಲ್ಲ ಇದೆ, ನೋಡೋಣ ಯಾವ ಥರ ಬರುತ್ತೆ.
ಕರ್ಬೇವಿನ ಗಿಡ ಹಾಕಿದ್ದೆ, ಮತ್ತೆ ತೆಗೆದ್ಬಿಟ್ಟೆ. ಅದನ್ನು ತೆಗೆದ್ಬಿಟ್ಟು ಇನ್ನು ತುಂಬಾ ಅಂದರೆ ಮಣ್ಣು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಮತ್ತೆ ಕವರಲ್ಲಿ ಇರುವಂಥ ಮಣ್ಣನ್ನು ಸೇರಿಸಿದ್ದೀನಿ. ಮತ್ತು ಈ ಪಾಟಲ್ಲಿ ಏನಕ್ಕೆ ಹಾಕ್ಕೊಂಡೆ ಅಂದರೆ ಊರಿಂದ ತಂದಿರೋಂಥ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕಿರೋದು, ಹಾಗಾಗಿ ಇದರಲ್ಲೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇನ್ನು ಬೇರುಗಳು ಚೆನ್ನಾಗಿದೆ ಕರ್ಬೇವಿನ ಗಿಡಕ್ಕೆ. ಸೊ ಬರುತ್ತಾ ಇಲ್ವಾ ಅಂತ ಹೇಳಿ ನೋಡಬೇಕು. ನೀಟಾಗಿ ಮಣ್ಣು ಹಾಕಿಬಿಟ್ಟು ಗಿಡನ ಹಾಕಿ ಚೆನ್ನಾಗಿ ಟೈಟಾಗಿ ಈ ಥರ ಫ್ರೆಶ್ ಮಾಡಿಬಿಟ್ಟು ಸುತ್ತಲೂ ಚೆನ್ನಾಗಿ ನೀರು ಚುಂಬಿಸ್ಬಿಟ್ಟು ಒಂದು ಕಡಿಮೆ ನೀರು ಹಾಕಿದ್ದೀನಿ. ನಾಳೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಒಂದು ವಾರ ಹಂಗೇನೆ ಡೈಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ರೆ ಸೊ ಅದು ಬರುತ್ತೆ. ನೋಡ್ಬೇಕು ಬರುತ್ತಾ ಇಲ್ವಾ ಅಂತ ಹೇಳಿ. ಸೊ ಮನೆಗೆ ಬಂದು ಮತ್ತೆ ನಾನು ಇಲ್ಲಿ ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ, ವೆಜ್ ಪಲಾವು. ಸೊ ವೆಜ್ ಪಲಾವ್ಗೆ ನಾನು ಒಣಗಿರೋ ಕೊಬ್ಬರಿ ಸ್ವಲ್ಪ, ಒಂದೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಇಷ್ಟನ್ನೇ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಒಂದು ಸ್ವಲ್ಪ ಚಕ್ಕೆ ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಸೊ ಒಂದೊಂದು ಪಲಾವ್ನು ಒಂದೊಂದು ವೆರೈಟಿಯಾಗಿ ಮಾಡ್ಕೊಳ್ಬೋದು. ಸೊ ಈ ಥರ ಪಲಾವ್ನು ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ನೀರು ಹಾಕಿ ರುಬ್ಕೊಂಡು ಕುಕ್ಕರ್ಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ, ಒಂದು ಈರುಳ್ಳಿ ಮತ್ತು ಸ್ಟಾರ್ ಹೂವು ಕೂಡ ನಾನು 4 ಪೀಸ್ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಮಿಕ್ಸ್ ಆದಮೇಲೆ ಈರುಳ್ಳಿನೂ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಇಲ್ಲಿ ನಾನು ಕೊತ್ತಂಬರಿ ಕೂಡ ಹಾಕಿರಲಿಲ್ಲ ಮಸಾಲೆಗೆ, ಸ್ವಲ್ಪ ಕೊತ್ತಂಬರಿನೂ ಹಾಕಿ ಇವಾಗ ರುಬ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಇದೆಲ್ಲ ನಾವು ಪೋಲ್ ಮಸಾಲೆ ಎಲ್ಲನೂ ಫ್ರೈ ಆದಮೇಲೆ ವೆಜಿಟೇಬಲ್ ಏನು ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ ನಾನು. ಗೋಬಿ ಹಾಕ್ಕೊಂಡಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಪಲಾವು. ನೀಟಾಗಿ ವಾಶ್ ಮಾಡಿ ಎಣ್ಣೆಯಲ್ಲಿ ಒಂದು 10 ನಿಮಿಷ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನಾವು ಪಲಾವ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಮತ್ತು ಅಚ್ಕಾರದ ಪುಡಿ ಹಾಕಿದ್ದೀವಿ. ಸೊ ಎರಡೆರಡು ಮೆಣಸಿನ್ಕಾಯಿ ಇತ್ತು, ಅದನ್ನು ಹಾಕಿದ್ದೀವಿ. ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡ್ರು 1 ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಹೆಚ್ಚಿರುವಂಥ ಒಂದು 3 ಟೊಮೆಟೊನ ಉದ್ದುದ್ದ ಹೆಚ್ಚಿರೋದನ್ನು ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆನ ಹಾಕಿ ಒಂದ್ಸರಿ ಹಸಿ ವಾಸನೆ ಹೋಗೋವರೆಗೂ ಒಂದು 5 ನಿಮಿಷ ಬಾಡಿಸ್ಕೋಬೇಕು. ನಾನಿಲ್ಲಿ ಒಂದು 2 ಗ್ಲಾಸ್ ಅಕ್ಕಿಗೆ, ಯಾವಾಗೂ ಅಷ್ಟೇ 2 ಗ್ಲಾಸ್ ಅಕ್ಕಿ ಅಂದರೆ ನಮ್ಮ ಮನೇಲಿ ಕರೆಕ್ಟಾಗಿ ಅಳತೆ ಇರುತ್ತೆ. 2 ಗ್ಲಾಸ್ ಅಕ್ಕಿಗೆ ನಾನು ಹಾಕ್ತಾ ಇರೋದು. ಸೊ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅಕ್ಕಿ ತೊಳೆದಿಟ್ಟಿರುವಂಥ ಅಕ್ಕಿ ಸೇರಿಸಿದ್ರೆ ಆಯಿತು. ಇನ್ನು ತೊಳೆದಿಟ್ಟಿರುವಂಥ ಎಲ್ಲ ಅಕ್ಕಿನೂ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಮತ್ತು ಮಿಕ್ಸಿ ಜಾರಲ್ಲಿ ಮಸಾಲೆ ಇರುತ್ತೆ ಅದನ್ನು ಕೂಡ ಒಂದು ಗ್ಲಾಸ್ ನೀರು ಹಾಕಿ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಅಂದರೆ ಗ್ಲಾಸ್ ಅಳತೆಯಲ್ಲಿ ತೊಗೊಳ್ಳಿ. ನಾನು 2 ಗ್ಲಾಸ್ ಅಕ್ಕಿಗೆ 3.5ರಿಂದ 3 ಗ್ಲಾಸ್ ನೀರು ಹಾಕಿದ್ರೆ ನಮಗೆ ಅನ್ನ ಉದುರುದ್ರಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೀರು ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಶಿನ ಪುಡಿ, ಒಂದು ಲಿಂಬೆಹಣ್ಣು ಹಿಂಡಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ 2ರಿಂದ 3 ವಿಜಿಲ್ ಹಾಕ್ಸಿದ್ರೆ ಸಾಕು. ಕೆಲವೊಬ್ರು ಕುಕ್ಕರ್ ಒಂದೇ ವಿಜಿಲ್ಗೆ ಆಗ್ಬಿಡುತ್ತೆ.
ನೋಡಿ, 3 ವಿಜಿಲ್ ಆಗಿದೆ ಪಲಾವು. ಸೊ ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ.
ತಣ್ಣಗಾಗೋ ಅಷ್ಟರಲ್ಲಿ ಇಲ್ಲಿ ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿಗೆ 2 ಸೌತೆಕಾಯಿ, ಸ್ವಲ್ಪ ಈರುಳ್ಳಿ, ಹಾಗೆ ಕೊತ್ತಂಬರಿ ಅಷ್ಟೇ, ಮತ್ತು ಮೊಸರು ಅಷ್ಟು ಹಾಕಿ ಮಾಡ್ತಾಯಿದ್ದೀನಿ. ಬೇಕಂದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಮಕ್ಕಳು ತಿನ್ನೋದ್ರಿಂದ ನಾನು ಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದೆಲ್ಲ ಸಣ್ಣಕ್ಕೆ ಹೆಚ್ಕೊಂಡ್ಬಿಡೋಣ ಫಸ್ಟು. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಮೊಸರು ಬಜ್ಜಿ ಆಯಿತು. ಸೊ ಬನ್ನಿ ಊಟ ಮಾಡೋಣ ಇವಾಗ. ಪಲಾವ್ ಕೂಡ ರೆಡಿ ಆಗಿದೆ ನೋಡಿ, ಪಲಾವ್ ಕೂಡ ರೆಡಿ ಆಗಿದೆ ನೋಡ್ಬೋದು. ತುಂಬಾ ಉದುರು ಉದುರಾಗಿದೆ. ನೀರು ಕರೆಕ್ಟಾಗಿ ಹಾಕ್ಕೊಂಡ್ರೆ ರೈಸ್ ಈ ರೀತಿಯಾಗಿ ಉದುರು ಉದುರಾಗಿ ಆಗಿರತ್ತೆ. ಪಲಾವ್ನ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೋಸ್ ಮತ್ತು ಎಲ್ಲ ಮಿಕ್ಸ್ ಮಾಡಿ vegetable veg pulao recipe ready. Super ಆಗಿರುತ್ತೆ, ಎಮ್ಮಿಯಾಗಿದೆ. ನೋಡ್ಬೋದು ಪಲಾವ್ ರೆಡಿ ಆಯಿತು. ನಮ್ಮ ಚೇತು ಎಲ್ಲ ತರಕಾರಿ ಎಲ್ಲನೂ ಆರಿಸಿ ಹಾಕ್ಕೊಂಡಿದ್ದಾನೆ ಮೊಸರು ಬಜ್ಜಿ ಜೊತೆ. ಮೊಸರು ಬಜ್ಜಿ ಸರ್ವ್ ಮಾಡಿಬಿಡೋಣ. ಸೊ ಇವತ್ತಿನ ಪಲಾವ್ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಸೊ ಗೋಬಿ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಗೋಬಿ ವೆಜಿಟೇಬಲ್ ಪಲಾವ್ ರೆಡಿ ಆಯಿತು. ಮತ್ತು ಮೊಸರು ಬಜ್ಜಿ ತುಂಬಾ ಟೇಸ್ಟಿ ಇದೆ. ನೀವು ಮಾಡಿಕೊಂಡು ಹೇಗಿರುತ್ತೆ ಅಂತೇಳಿ ಕಮೆಂಟ್ ಮಾಡಿ. ತುಂಬಾ ಉದುರಾಗಿದೆ ನೋಡಿ. ನಮ್ಮಣ್ಣ ಈ ರೀತಿಯಾಗಿ ಪೂಜೆ ಮಾಡಿದ್ದಾರೆ. ಸೊ ಚೇತು ಬಂದು ಊಟ ಮಾಡ್ತಾ ಇದ್ದಾನೆ ಪಲಾವು. ಇನ್ನೇನು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಸೊ ಪಾಪುಗೆ ಅಂಜಲಿ ತಿನ್ನಿಸ್ತಾ ಇದ್ದಾಳೆ. ತಿನ್ನಲ್ಲ ಅಂತೇಳಿ ಹಠ. ತರಕಾರಿ ಎಲ್ಲ ನೋಡಿ ತೆಗೆದಿಟ್ಟಿದ್ರು ಕೂಡ ತಿನ್ನಲ್ಲ ಅಂತಾನೆ ಪಾಪು. ಎಲ್ಲಿ ನೋಡಿ, ಹಾಲು ಕೂಡ ಉಗ್ದಿದ್ಯಾ ನೋಡಿ ನೀವು. ತಿನ್ನಬೇಕು. ಮೊಸರು ಜೊತೆ ತಿನ್ಸು ಅಂಜಲಿ, ಮೊಸರು ಹಾಕ್ಬಿಟ್ಟು. ಹಾಗೆ ಇವತ್ತು ಡ್ರೈ ಗೋಬಿ ಮಾಡಿದ್ದೆ. ಸೊ ಇದ್ರ ವಿಡಿಯೋನ ನಾನು ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಇವತ್ತಿನ ಬ್ಲಾಗ್ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಮಾಡಿ ಪುಣ್ಣ. Thank you.